ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹಳೆಯ ಗೆಳೆಯರ ಸಮ್ಮಿಲನ ಮನಸ್ಸಿಗೆ ಖುಷಿ ತಂದಿದೆ ಎಂದು ಅಯ್ಯೂಬ್ ಮನಿಯಾರ್ ಹೇಳಿದರು. ಜೊತೆಯಲ್ಲಿ ಕಲಿತು 43 ವರ್ಷದ ನಂತರ ಮತ್ತೆ ಒಂದಾಗಿ ಸೇರಿ ಒಬ್ಬರನ್ನೊಬ್ಬರು ನೋಡಿ ಬಹಳ ಖುಷಿ ತಂದಿದೆ. ಅದನ್ನು ಪ್ರತಿಯೊಬ್ಬ ಸ್ನೇಹಿತರು ಇದೇ ರೀತಿ ಅಳವಡಿಸಿಕೊಳ್ಳಬೇಕು ಎಂದು ಸಮಾಜ ಸೇವಕ ಅಯ್ಯೂಬ್ ಮನಿಯಾರ್ ಹೇಳಿದರು. ಅವರು ರವಿವಾರ ಆಲಮಟ್ಟಿಯ ಉದ್ಯಾನವನದಲ್ಲಿ ಹಮ್ಮಿಕೊಂಡ 1983ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಈ 43 ವರ್ಷಗಳ ಗೆಳೆಯರು ಸೇರಿದ್ದು ತುಂಬಾ ಸಂತಸ ತಂದಿದೆ. ಹಳೆಯ ನೆನಪು ಮರುಕಳಿಸಿದೆ. ಬಾಲ್ಯದ ನೆನಪು ಖುಷಿ ಕೊಟ್ಟದ್ದು ಮತ್ಯಾವುದು ಖುಷಿ ಕೊಡಲ್ಲ. ಈ ಎಲ್ಲ ಗೆಳೆಯರು ಅಕ್ಕಪಕ್ಕದ ಜಿಲ್ಲೆಯಲ್ಲಿ ಇದ್ದರೂ ಇಂದು ಒಂದೆಡೆ ಸೇರಿದ್ದೇವೆ. ಬರುವ ದಿನದಲ್ಲಿ ಕುಟುಂಬ ಸಮೇತ ಎಲ್ಲ ಗೆಳೆಯರು ಸೇರಿ ಮುದ್ದೇಬಿಹಾಳದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ. ಈ ರೀತಿ ಉಳಿದ ಎಲ್ಲ ಸ್ನೇಹಿತರು ಸಹ ಹಳೆಯ ಸ್ನೇಹಿತರೊಂದಿಗೆ ಸೇರಿ ಅವರೊಡನೆ ಕಷ್ಟ ಸುಖ ಹಂಚಿಕೊಂಡರೆ ಅದರಷ್ಟು ನೆಮ್ಮದಿ ಎಲ್ಲೂ ಸಿಗಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಶಾಲೆಯ 1983ರ 10ನೇ ತರಗತಿ ವ್ಯಾಸಂಗ ಮಾಡಿದ ಅಯ್ಯೂಬ್ ಮನಿಯಾರ, ಲಾಲ್ ಸಾಬ್ ಸಗರ್, ಮುಜಾಫರ್ ಮಕಾಂದರ, ಅಬ್ದುಲ್ ರಜಾಕ್ ಸಿವಣಗಿ, ಮೆಹಬೂಬ್ ಬಾಗವಾನ್, ಶಬ್ಬೀರ್ ಅತ್ತಾರ್, ರಫೀಕ್ ಮೂಲಿಮನಿ, ಅಯ್ಯೂಬ್ ಬಾಗಲಕೋಟ್, ಶರೀಫ್ ಮನಿಯಾರ್, ಲಾಳೆ ಮಶಾಕ್ ರಿಸಾಲ್ದಾರ, ಗಫೂರ್ ಕಾಜಿ, ರಜಾಕ್ ಹೊನ್ಕುಂಟಿ, ನಜೀರ್ ಬಾಗಲಕೋಟ್, ಬಾಷಾ ಟಕಳ್ಕಿ, ನಾಸೀರ್ ಪಟೇಲ್, ಇಸ್ಮಾಯಿಲ್ ಚೌಧರಿ, ಕಾಜಂಬರ್ ಹಾದಿಮನಿ ಸೇರಿದಂತೆ ಉಪಸ್ಥಿತರಿದ್ದರು. ಈ ವೇಳೆ ಸಮಾಜ ಸೇವಕ ಅಯ್ಯೂಬ್ ಮನಿಯಾರ್ ಅವರು ಈ ಒಂದು ವಿಶೇಷ ಸ್ನೇಹಿತರ ಸಮ್ಮೇಳನ ಕುರಿತು ಮಾತನಾಡಿದರು.
ಎಲ್ಲರೂ ಗೆಳೆಯರು ಕೂಡಿದ್ದ ಒಂದು ಸಂದರ್ಭ ಇದು, ಒಂದು ಸಿಹಿ ಸುದ್ದಿ ಆಗಬೇಕು. 1981ರಲ್ಲಿ ನಾವು ಅಂಜುಮನ್ ಹೈಸ್ಕೂಲ್ದಲ್ಲಿ ಮುದ್ದೇವಾಳದಲ್ಲಿ 8th, 9th ಮತ್ತು 10th, 1981ರಿಂದ 83ರ ತನಕ ನಾವು 3 ವರ್ಷ ಕೂಡಿ ಕಲಿತು ನಾವು ಗೆಳೆಯರಾಗಿದ್ದೀವಿ. ಈಗ 44 ವರ್ಷ ಆಗಿದ್ದ ನಮ್ಮ ಶಬ್ಬೀರ್ ಅತ್ತಾರವರು ನಮ್ಗೆ ಅಷ್ಟು ದೋಸ್ತರನ್ನು ಕೂಡಿಗೊಡಿಸಲು ಒಂದು ಅಭಿಪ್ರಾಯಪಟ್ಟು ಈ ಸಂದರ್ಭದಲ್ಲಿ ಆಲಿಮಟ್ಟಿ ಕರೆಸಿ ನಾವು 56 ಮಂದಿ ನಮ್ಮ ಕ್ಲಾಸ್ಮೇಟ್ ದೋಸ್ತರು. ಅದರಲ್ಲಿ ಕೆಲವೊಂದು ಕಾರಣದಿಂದ ಅವರು ಬರಲಾರ್ದಕ್ಕೆ ನಾವು ಇಲ್ಲಿ 17 ಮಂದಿ ಕೂಡಿದ್ದೀವಿ. 17 ಮಂದಿಲಿಂದ ಮುಂದೆ ಬರುವ ದಿನಗಳಲ್ಲಿ ನಾವು ನಮ್ಮ ಫ್ಯಾಮ್ಲಿ ಸಮೇತ ನಾವು ಮುದ್ದೇವಾಡದಲ್ಲಿ ಒಂದು ದೊಡ್ಡ ಫಂಕ್ಷನ್ ಮಾಡಿ ಈ ಖುಷಿ, ಈ ದುಃಖ ಮತ್ತು ಸುಖ ನಮ್ಮ ಜೀವನದಲ್ಲಿ ನಡೆದು ಹೋದಂಥ ಘಟನೆಗಳು ನಾವು ಹಂಚಿಕೊಂಡು ನಮ್ಮ ಮೊಮ್ಮಕ್ಕಳು, ಮಕ್ಕಳು, ನಮ್ಮ ಫ್ಯಾಮ್ಲಿ ಸಮೇತ ಒಂದು ಫಂಕ್ಷನ್ ಮಾಡಬೇಕಂತ ಅಭಿಪ್ರಾಯ ಪಟ್ಟಿವಿ. ನಾವು ಇವತ್ತಿನ ದಿವಸ ನಮ್ಗೆ ಎಷ್ಟು ಖುಷಿ ಅನಿಸ್ತಾ ಇದೆ ಅಂದ್ರೆ, ನಾವು 43 ವರ್ಷ ಆಗಿಂದ ನಾವು ಇಲ್ಲಿ ಆಲಿಮಟ್ಟಿ ಗಾರ್ಡನ್ದಲ್ಲಿ ಕೂಡಿ ನಮ್ಮ ಸುಖ ದುಃಖವನ್ನು ಹಂಚಿಕೊಂಡು ನಾವು ಈಗ ಊಟದ ಸಮಯ ಆಗ್ತಾ ಇದೆ, ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಈ ತಾವು ಇದು ಒಂದು ನಿಮಗೂ ಒಂದು ಮತ್ತು ಎಲ್ಲರಿಗೂ ಆಗಲಿ ಅಂತ ನಾನು ಹೇಳ್ತಾ ಇದ್ದೇನೆ. ಎಲ್ಲರೂ ದೋಸ್ತರು ತಮ್ಮ ತಮ್ಮ ಕ್ಲಾಸ್ಮೇಟ್ರು ಏನು ಇದ್ರಲ್ಲ, ತಾವು ಕೂಡಿಕೊಂಡು ಇಂಥದ್ದೊಂದು ಫಂಕ್ಷನ್ ಮಾಡಬೇಕಂತ ನನ್ನ ಅನಿಸಿಕೆ. ಇದರಿಂದ ಕೂಡೋದ್ರಿಂದ ನಮ್ಮ ಸುಖ ದುಃಖಗಳನ್ನು, ನಮ್ಮ ರಿಲೇಷನ್ಶಿಪ್ ಮತ್ತು ನಮ್ಮ ಮಕ್ಕಳು ಕೊಡುವ ತೋಳು ಎಲ್ಲ ವಿಷಯಗಳನ್ನು ಚರ್ಚೆ ಮಾಡಿ ನಮ್ಮ ವಿಚಾರಗಳನ್ನು ಹೊಂದಾಣಿಕೆ ಆದರೆ ನಾವು ಸಂಬಂಧ ಮಾಡಿ ನಾವು ಲಗ್ನನೂ ಮಾಡುವಂಥದ್ದು ಒಂದು ವಿಷಯನೂ ನಾನು ಈ ಸಂದರ್ಭದಲ್ಲಿ ಮಾತಾಡಿದ್ದೇನೆ. ನಿಮ್ಮ ನಿಮ್ಮ ವಿಚಾರಗಳನ್ನು ಹೊಂದಾಣಿಕೆ ಆದರೆ, ನಿಮ್ಮ ಮಕ್ಕಳು ಒಂದು ಚಲೋ ಉದ್ಯಮಿ ಆಗಿದ್ದರೆ ಮತ್ತು ಬಿಸ್ನೆಸ್ನಲ್ಲಿ ಇದ್ದರೆ, ತಮಗೆ ಚಲೋ ಅನಿಸಿದರೆ ತಾವು ಸಂಬಂಧಗಳನ್ನು ಮಾಡಿ ಅವರಿಗೆ ಆಶೀರ್ವಾದ ಮಾಡಬೇಕಂತ ನನ್ನ ವಿನಂತಿ. ಮುಂದೆ ಬರೋ ದಿನಗಳಲ್ಲಿ ಮತ್ತೊಮ್ಮೆ ನಾವು ನಮ್ಮ ಫ್ಯಾಮಿಲಿ ಸಮೇತ ನಮ್ಮ ಮೊಮ್ಮಕ್ಕಳು ಮಕ್ಕಳು ಕೂಡಿ ಮುಂದಿನ ಫಂಕ್ಷನ್ ಮುದ್ದೇವಾಳದಲ್ಲಿ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ.